ಆ ಬಿತ್ತು, ಆ ಬಿತ್ತು.
ಎಂತ ಫ್ರೆಂಡ್ಸ್, ನನಗೆ ಜಾಸ್ತಿ.
Hi, hello, welcome back to our YouTube channel. ಇವತ್ತು ಮಕರ ಸಂಕ್ರಾಂತಿ ಹಬ್ಬದ ಸಲುವಾಗಿ ಮಕ್ಕಳಿಗೆ ರಜೆ ಕೊಟ್ಟಿದ್ದಾರೆ. ಇವತ್ತೊಂದು ಗೇಮ್ ಆಟ ಆಡಬೇಕು ಅಂತ ಮಕ್ಕಳ ಅವರು ಬಂದಿದ್ರು. ಹಾಗೆ ಗೇಮ್ ಆಟ ಆಡಬೇಕು ಅಂತ ಅಂದ್ಕೊಂಡ್ವಿ. ಹಾಗೆ ಎಲ್ಲರಿಗೂ ಮಕರ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇವತ್ತಿನ ಏನು ಗೇಮ್ ಅಂದರೆ, ಇಲ್ಲಿ
ಇಲ್ಲಿ ಒಂದು ಬಾಟಲ್ ಇರುತ್ತೆ. ಇದು ಎಂತ ಹೀಗೆ ಸ್ಟ್ರೈಟ್ ನಿಂತ್ರೆ ಅವರಿಗೊಂದು ಚಾಕ್ಲೇಟ್, ಮೆಲೋಡಿ ಚಾಕ್ಲೇಟ್. ಎಂತಾರಿದು ಹೀಗೆ ಬಿದ್ರೆ ಒಂದು ಗ್ಲಾಸು ನೀರು ಕುಡಿಲಿಕ್ಕೆ, ನೀರು ಕುಡಿಲಿಕ್ಕೆ.
ಓಕೆ.
ನೀ ಪಾಸ್ ಒನ್ ಫಸ್ಟ್. ಹೀಗೆ ಒಂದು ಸೊಂಟ ಒಂದಕ್ಕೆ ಒಂದಕ್ಕೆ.
ಇವನು first.
First, second, last.
ಹಾಂ.
ಆಯ್ತಾ?
ನೀನು ಫಸ್ಟ್, ನೀನು.
ಪ್ರಫುಲ್ಲ. ಈಗ ಫೇಲ್ ಆಗಿದ್ದೆ. ಒಂದು ಒಂದು ಗ್ಲಾಸ್ ನೀರು ಕೊಡುದಿ.
ಸಾಕು, ಸಾಕು, ಸಾಕು. ಎಂತ ಇದು? ನೀನು ಈಚೆ ಬಾರ, ನೀವು ಕಾಣುತ್ತೆ.
ಕುಡಿ ಕುಡಿ, ಬೇಗ.
ನೀರು ಇರ್ಲಿ, ತಗೊಂಡ. ಆಯ್ತು, ಈಗ ಯಾರು? ನೀನು?
ಅಲ್ಲ, ನೀವು.
ನಾನು.
ಸೆಕೆಂಡ್ ಅಲ್ಲ. ಓ, ಈಗ ರೇಖಾ ಅಕ್ಕನವ್ರದ್ದು ಫಸ್ಟ್ ಬಂದಿದೆ. ಈಗ ನನ್ನ ಸರ್ದಿ.
ಆ ಬಿತ್ತು, ಆ ಬಿತ್ತು.
ಇಲ್ಲ ಇಲ್ಲ, ಮೋಸ.
ಆಗ್ತದೆ ಅಲ್ಲ, ನೀನು ಇಲ್ಲಿ ಬರ್ಬೇಕು ಪ್ರಫುಲ್ಲ, ಅದು ಕಾಣೋದಿಲ್ಲ. ಆ ಕಡೆ ಹೋದ್ರೆ ಕಾಣೋದೇ ಇಲ್ಲ, ಅದು ಎಲ್ಲ ಅರ್ಧ ಅರ್ಧ ಆಗ್ತದೆ.
ಈಗ ರೇಖಾ ಅಕ್ಕನವರು ಬಂದಿದ್ದಾರೆ, ಮತ್ತೆ ಬೀಳಿಸ್ಲಿಕ್ಕೆ ಇದ್ದಾರೆ.
ಹೇಳಿಲ್ಲ.
Oh my God.
ಆ ವಿಜಯ್ ಅವರು ಬರ್ತಿದ್ದಾರೆ.
ಇದು
ಇದಕ್ಕೆ ನಾನೇ.
ಯಾರೀಗ? ಈಚೆ ಬಾ. ನೋ.
ಲಬಡಿ.
ಇವಳ ಹಿಂದೆ ಈಗ ನಾನಲ್ಲ.
ಎಲ್ಲರಿಗೂ ಒಂದೊಂದು ಚಾಕ್ಲೇಟ್.
ಬಿತ್ತು.
ನೀರು ಕುಡಿ. ಫುಲ್ ಹಾಕ್ಬೇಕು.
Full full full.
ಹಾಕು, ಫುಲ್ ಹಾಕು.
ಫುಲ್
ಅರ್ಧ ಅರ್ಧ ಹಾಕ.
ತಪ್ಪು, ರಾಂಗ್.
ಆ ನೀವು ಅಷ್ಟೇ ಹಾಕ್ಬೇಕು. ತುಂಬ ಬೇಡ ಅಕ್ಕ, ಎಂತ ನನ್ನ ಹೊಟ್ಟೆ ನೋವು ಆಗ್ತುಂಟು.
ಹೇಗಾದ್ರೆ ಅರ್ಧ ಹಾಕ್ಬೇಕು ನಂಗೆ.
ಮುಂದಕ್ಕೆ.
ಹಾಕು. ಹಾ.
ಮುಂದಕ್ಕೆ.
ಎಷ್ಟು ಚಾಕ್ಲೇಟ್?
ನಾ ಹೇಳುದಿಲ್ಲ. ಆ, ಕುಡಿ, ನೀರು ಕುಡಿ. ಇವನು ಆಗ ಸಹ ನೀರು ಕುಡಿದು ಬಂದಿದ್ದಾನೆ.
ಎಂತ ಫ್ರೆಂಡ್ಸ್.
ಆಗುದಿಲ್ಲಕ್ಕ, ಆಗುದಿಲ್ಲಕ್ಕ, ವಾಮಿಟ್ ಬರ್ತದೆ.
ಯಪ್ಪ.
ಕುಡಿ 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 ಸ್ವಲ್ಪ.
ಇದು ಕಟ್ಟು ಮಾಡಿರ್ತಾರೆ ಹೀಗೆ ಬಂದು.
ಹಾ, ಹಾಕು, ಸ್ವಲ್ಪ ಆದ್ರೂ ಹಾಕು.
ನಾವೆಲ್ಲ ಅರ್ಧ ಅರ್ಧ ಗ್ಲಾಸ್ ಕುಡಿದ್ರೆ ಇದು ಮಾಡುವಾಗ ಹೀಗೆ ಇಟ್ಟು ಬರಬೇಕು ಅಲ್ಲಕ್ಕ, ಹೀಗೆ ಇಟ್ಟು.
ಏ, ಎಂತ? ಎಂತದ್ದು?
ಪೂಜೆ ನನ್ನ ಅಮ್ಮ.
ನಾ ಇನ್ನು ನೀರು ಕುಡಿಯುದಿಲ್ಲ, ನಾನು ಸ್ವಲ್ಪ ಹೊತ್ತಲ್ಲಿ ವಾಮಿಟ್ ಮಾಡ್ತೇನೆ. ಅಮ್ಮಣಿ.
ತಗೊಂಡ್ಯಾ?
ಕೊಡಿ ಕೊಡಿ ಕೊಡಿ. ಯಾವ.
ನಾನು ಚಿಂತೆ ಬಿಡುತ್ತೇನೆ. ಅಮ್ಮ.
ಚಾಕ್ಲೇಟ್ ಬೇಕಂದ್ರೆ ಆಡ್ಬೇಕು.
ನೀವಿಬ್ರು. ಚಾಕ್ಲೇಟ್ ನಂಗೆ ಬೇಡ. ಸಾಕು, ನೀರು ಬೇಡ ಕುಡಿಯುವುದು.
ನೋಡಿ ಫ್ರೆಂಡ್ಸ್, ಒಂದು ಬಾಟ್ಲಿ ಖಾಲಿ ಆಗಿದೆ.
ಇದು.
ನೀರು ಬಾಟ್ಲು ಬೇಡ ಅಂತೆ ಅವರಿಗೆ, ಹೊಟ್ಟೆ ನೋವಾಗ್ತದಂತೆ ನೀರು ಕುಡ್ದು ಕುಡ್ದು ಕುಡ್ದು. ಹಾಗೆ ಈಗ ಬಸ್ಕಿ ತೆಗಿಬೇಕು.
ಒಂದು ಬಾಟ್ಲಿ ಖಾಲಿ.
ಇದು ಎಂತ ಅದು ಬಾಟ್ಲು ನಿಲ್ಲಿಸ್ಲಿಲ್ಲ ಅಂದ್ರೆ ಐದು ಐದು ಸಾಕಾ ಅಥವಾ ಹತ್ತ?
10.
10 ಬಸ್ಕಿ.
10 ಬಸ್ಕಿ ಫ್ರೆಂಡ್ಸ್.
ಆಯ್ತು ಅದು. ಹಾ, ಬಸ್ಕಿ ತೆಗಿ.
ಬಸ್ಕಿ. ಒಂದು. ನಿಲ್ಲು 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 ನಿಲ್ಲು. ಈಚೆ ತೆಗಿ.
ನಾ ಎರಡಾಯ್ತು.
ಮೂರು,
4, 5, 6, 7, 8, 9, 10.
ಏ ನಾನ ಇಬ್ಬು ನಾನು ಬಸ್ಕಿ ಹೊಡಿ.
ಆ ಹೊಡಿಬೇಕು, ನಾ ಚಿಂಟನ್ನು ಹಿಡ್ಕೊಳ್ತೇನೆ.
ಈಗ ರೇಖಕ್ಕನವರು ಬಸ್ಕಿ ಹೊಡಿಬೇಕು. 1, 2, 3, 4, 5, 6, 7, 8, 9, 10.
ನಂಗೆ ಅಭ್ಯಾಸ ಉಂಟಲ್ಲ ಸ್ಕೂಲಲ್ಲಿ. ಈಗಳಿ.
ಹಾ, ಬಸ್ಕಿ ಹೊಡಿ.
ಬೇಡ.
1, 2, 3, 4, 5, 6, 7, 8, 9, 10.
ನೋಡಿ ಚಿಂಟು.
ಸ್ವಲ್ಪ ಫ್ರೇಮ್ ಬಿಡು, ಅವ್ನು ನಗುದು ಕಾಣ್ಲಿ.
ಯಾರೀಗ ನೀನಾ?
ನಗುದು ಕಾಣ್ಲಿ.
ಇಲ್ಲಿ ನನಗೆ
ಬೇಡ.
ಬಸ್ಕಿ ಹೊಡೆದ.
ನಂಗೆ ಅಭ್ಯಾಸ ಕ್ಲಾಸ್ ಹೊಡಿತೇವೆ.
ಒಂದು, ಎರಡು. ನೋಡಿ ಫ್ರೆಂಡ್ಸ್, ಇಲ್ಲಿ ನಗುದು ಅವಳು ನೋಡಿ.
4, 5, 6, 7, 8, 9, 10.
5, 6, 7, 8, 9, 10.
ನನಗೆ ಆಗುದಿಲ್ಲ, ನಂಗೆ ಆಗುದಿಲ್ಲ.
ಬಸ್ಕಿ ಹೊಡೀರಿ.
1, 2, 3, 4, 5,
ಫುಲ್ ಡೌನ್. 6, 7,
7, 8, 9, 10.
9.
ನನ್ನನ್ನು ಇವತ್ತು ಸಾಯಿಸಾಗಿ ಉಂಟು ನೀವು.
ಇದೊಂದಾದ ನಂತರ ನಾ ಹೇಳ್ತೆ ಫ್ರೆಂಡ್ಸ್, 5 ಬಸ್ ಅಲ್ಲ, ಎರಡೆರಡು ಬಸ್ಕಿ ಅಂತ ಹೇಳ್ತಾರೆ. ಫ್ರೆಂಡ್ಸ್, ಯಾರಿಗೆ ಸಹ ಆಗುದಿಲ್ಲ, ಅದಕ್ಕೆ ಎರಡೆರಡು ಬಸ್ಕಿ ಹೊಡಿತಿದ್ದೇವೆ.
ನಾನು ಮಾಡಲಿಲ್ಲ.
ಇವ ಒಬ್ಬ ಮಾಡ್ತಾನೆ 10 ಬಸ್ಕಿ.
ಇನ್ನೆರಡು ಬಸ್ಕಿ.
ಸಾಕು.
4, 5, 6,
6, 7, 8, 9, 10.
8, 9, 10. 5 ಇರಲಿ, ಎರಡು ಬೇಡ.
ಎರಡು ಸಾಕಿಯಾ?
ಆಯ್ತಾಯ್ತು.
ನೀನೆ ಎರಡು ಇದೆ.
1, 2.
ಎಂತ ನಿಲ್ತಾನೆ ಇಲ್ಲ ಅಂತದ್ದು.
ನಿಂತು ನಿಂತು ಅಡಿ
ನಮ್ಮಂಥವ್ರದ್ದು ನಿಲ್ಲೋದು.
1, 2. ಅಮ್ಮ, ನಂಗೆ ನಿಜ
1, 2.
ಎಂತ ಅದು?
ಸೂಯ್ ಸೂಯ್. ನೀನೆ.
ಎಂತ ನಿಲ್ತಾನೆ ಇಲ್ಲ ಅದು.
ಎರಡು ಬಸ್ಕಿ. 1, 2.
ನಾನು ಇಟ್ಕೊಳ್ತೇನೆ.
ಹಲೋ ಫ್ರೆಂಡ್ಸ್, ಯಾರ್ದು ಸಹ ನಿಲ್ತಿಲ್ಲ. ಈಗ ರೇಖಾ ಅಕ್ಕನವ್ರದ್ದು ನಿಲ್ತದ ನೋಡೋಣ.
ನಿಂತಿತು.
ಅವ್ರದ್ದು ಕೂಡ ನಿಲ್ಲಿಲ್ಲ.
ನೀನು ಹೇಳಿದ್ದಕ್ಕೆ ನಿಲ್ಲಿಲ್ಲ ಅದು.
ಬಸ್ಕಿ ಹೊಡಿಬೇಕಲ್ಲ ಫ್ರೆಂಡ್ಸ್, ಇದು ಮೋಸ.
ಹೊಡೀರಿ ಅಕ್ಕ. 1, 2.
2.
ನಿಲ್ಲಿಲ್ಲ, ಬಿತ್ತದು ಬಿತ್ತದು, ಅಲ್ಲಿ ಟಚ್ ಆಗಿದೆ ಅಷ್ಟೇ, ಬಿತ್ತು.
ಅವ್ರದ್ದು ನಿಲ್ಬೇಕಿತ್ತು. ಹೌದು ಫ್ರೆಂಡ್ಸ್. 1, 2. ನೋಡೋಣ ಫ್ರೆಂಡ್ಸ್, ಪ್ರಫುಲ್ಲ ಅವ್ರದ್ದು ಕೂರ್ತದ ಅಂತ. ಓ, ನಿಂತ ಪ್ರಫುಲ್ಲ ಅವರು. ನೋಡೋಣ, ರೇಖಾ ಅಕ್ಕನವರು ಬರ್ತಿದ್ದಾರೆ.
ಅದು ಚಿಂಟು ನನ್ನ ಕೈಯಲ್ಲಿದ್ದ, ಅದಕ್ಕೆ. ಚಿಂಟು ನನ್ನ ಕೈಯಲ್ಲಿದ್ದ ಫ್ರೆಂಡ್ಸ್, ಅದಕ್ಕೆ.
ಈಗ ನೋಡೋಣ ನೋಡೋಣ ಫ್ರೆಂಡ್ಸ್, ಇವ್ರದ್ದು ಬೀಳಿಲ್ಲ ಫ್ರೆಂಡ್ಸ್. 1, 2. ಈಗ ನಂದು ನೋಡೋಣ ಫ್ರೆಂಡ್ಸ್. ಓ, ನಂದು ಬೀಳಿಲ್ಲ ಫ್ರೆಂಡ್ಸ್.
ಬಿತ್ತು.
1, 2.
ಈಗ ಪ್ರಫುಲ್ಲ ಅವ್ರದ್ದು ಬೀಳ್ಬಾರ್ದು ಫ್ರೆಂಡ್ಸ್.
ಒಂದು, ಎರಡು, ಅಂಬಡಿ. ಹಾ, ಹೋಗಿ.
ಈಗ ನೋಡೋಣ ಫ್ರೆಂಡ್ಸ್.
ಯಾವಾಗ?
ನಂಗೆ ಮೂರು ಸಿಕ್ಕಿದ್ದು, ಹಂಗೊಂದಾದ್ರೂ ಬೀಳ್ಬೇಕು.
ನಮ್ಗೆ ಎರಡು.
ಮೈ ಗಾಡ್. ಒಂದು, ಎರಡು.
ಒಂದು.
ಇಕೋ.
ಯೋ, ನಂದು ಸಿಕ್ಕಿತು ಫ್ರೆಂಡ್ಸ್.
ಬಿತ್ತಿ ಮರೆ
ಚಿಂಟು, ನಿನ್ನಿಂದಾದ್ರೂ ಬೀಳಲಿ ಆಯ್ತಾ ಇದು.
ನೋಡೋಣ ಫ್ರೆಂಡ್ಸ್.
ಅವ ಮುತ್ತು ಕೊಟ್ಟ.
ಮುತ್ತು ಕೊಡು ಫ್ರೆಂಡ್ಸ್.
ಮುತ್ತು.
ಬಿತ್ತು.
ಏನಿಲ್ಲ ಫ್ರೆಂಡ್ಸ್, ಎರಡು ಬಸ್ಗೆ ಹೊಡಿಬೇಕು. ಕೊಡು.
ಒಂದು, ಎರಡು.
ಇನ್ನು ಡ್ಯಾನ್ಸ್ ಮಾಡಬೇಕು. ನಾನು ಹೇಳ್ತೇನೆ.
ಬೇಡ, ನಂಗೆ
ಡ್ಯಾನ್ಸ್ ಮಾಡಬೇಕು ವಿಜ್ಜು.
ಇಲ್ಲ.
ಡ್ಯಾನ್ಸ್ ಮಾಡ್ಬೇಕು, ಆಗ್ಬೋದಾ?
ಒಂದು, ಎರಡು.
ಡ್ಯಾನ್ಸ್ ಮಾಡ್ಬೇಕು, ಆಗ್ಬೋದಾ?
ಬೇಡ ಬೇಡ, ಬಸ್ಗೆ ನಾವು
ನಾನು ನಾನು
ಹಾ, ಬೀಳಿಲ್ಲ ಫ್ರೆಂಡ್ಸ್.
ಹಿಡ್ಕೊಳ್ಳಿ. ಇನ್ನು ಎಷ್ಟು ಚಾಕ್ಲೇಟ್ ಉಂಟು?
ಈಗ ರೇಖಾ ಅಕ್ಕನವ್ರದ್ದು 1, 6, 1, 8, 10 ಚಾಕ್ಲೇಟ್ ಇದೆ ಫ್ರೆಂಡ್ಸ್. ಈಗ 10 ಚಾಕ್ಲೇಟ್ ಹೋಗಿದೆ ಫ್ರೆಂಡ್ಸ್.
ನಾನು ಬಸ್ಗೆ ಹೊಡಿಯಲ್ಲ.
ವಿನ್ ಆದವರಿಗೆ ಈ ಚಾಕ್ಲೇಟ್.
ಆಯ್ತು, ಯಾರು ಆಟ ಆಡಿ?
ಅದು ಮತ್ತೆ ಸುಮ್ಮನೆ ಕೊಟ್ಟರೆ ಆಯ್ತು. ಇದೆಲ್ಲ ಇವರಿಗೆ.
ಓ, ನನಗೆ ಸಿಕ್ಕಿತ್ತು ಫ್ರೆಂಡ್ಸ್. ಓ
ಏ, ನನಗೆ ಸಿಗ್ಲಿಕ್ಕಿಲ್ಲ.
ನೋಡೋಣ. ಓ, ಮೂರು ಜನದ ಸಹ ಒಟ್ಟಿಗೆ ಬಿದ್ದಿದೆ ಫ್ರೆಂಡ್ಸ್.
ಎಷ್ಟು? ನಾಲ್ಕು.
ಓ, ಸಿಗ್ಲಿಲ್ಲ
ಆಯ್ತು, ಈಗ ಹೇಳು, ಬಸ್ಗೆ ಬೇಡ ಬಿಡು.
ಒಂದು, ಎರಡು. ಬಸ್ಗೆ ಬೇಡ ಫ್ರೆಂಡ್ಸ್, ಹಾಕಿ.
ಫ್ರೆಂಡ್ಸ್. ಈಗ ಬಸ್ಗೆ ಬೇಡ ಅಂತ ಹೇಳ್ತಿದ್ದಾರೆ. ಮತ್ತೆ
ಎಂತ ಸಹ ಬೇಡ, ಸುಮ್ಮನೆ ಹಾಕುದು.
ಒಂದು ಚಾಕ್ಲೇಟ್.
8.
ಒಬ್ಬ ಅಬ್ಬ, ರೇಖಾ ಅಕ್ಕನವ್ರದ್ದು. ಅಯ್ಯೋ,
ಆಯ್ತು, ಬಸ್ ಬಿಡು.
ಇಲ್ಲ ಇಲ್ಲ.
ಲಾಸ್ಟ್ ಒನ್ ಯಾರಿಗೆ ಸಿಗ್ತದೆ?
ನೋ.
ನಾಯಕನೇ ಮಹಾನಾಯಕನೇ.
ಯೋ,
ಓ.
ಇನ್ನು ಮೂರಿದೆ ಫ್ರೆಂಡ್ಸ್. ಇವ್ರು ಚಿಂಟು ಖುಷಿ ಪಡ್ತಿದ್ದಾನೆ ಫ್ರೆಂಡ್ಸ್.
ಎಂತ ಇವನು, ಎಲ್ಲ ನಿಂಗೆ ಸಿಗ್ತಾ ಉಂಟು. ಇದರಲ್ಲಿ ಒಂದಾದ್ರೂ ನಂಗೆ ಬರ್ಲೇಬೇಕು.
ಬಂತು, ಇವನಿಗೆ ಬಂತು ಬಿಡಿ ಈಗ. ಅಂಬಡಿ.
ಫ್ರೆಂಡ್ಸ್, ನೋಡಿ ಈಗ. ಈಗ ಪ್ರಫುಲ್ಲಣ್ಣ ಅವರು ಬರ್ತಿದ್ದಾರೆ, ಬಿತ್ತು ಒಂದು. ಈಗ ರೇಖಾಕ್ಕನವರಿಗೆ ಹೋಯ್ತು.
ನಿನಗೆ ಪಕ್ಕ, ನಿನಗೆ.
ಅವನಿಗೆ.
ಜಾಸ್ತಿ ಉಂಟು.
ಯೋ,
ಪ್ರಫುಲ್ಲ, ನನಗೆ ಬೇಕು ಪ್ಲೀಸ್.
ಲಾಸ್ಟ್ ಚಾಕ್ಲೇಟ್ ಫ್ರೆಂಡ್ಸ್, ನೋಡುವ. ಓ, ಬೀಳಿಲ್ಲ.
ಇವನಿಗೆ ನಾನು ತಗೋ.
ನನಗೆ ಸಿಗ್ತದ ನೋಡುವ ಫ್ರೆಂಡ್ಸ್. ಯೋ, ಬೀಳಿಲ್ಲ.
ಕೂದಲು. Bad luck friends.
ಯೋ ಯೋ ಯೋ, ಅಕ್ಕನಿಗೆ ಬಿಡಿ. Oh my God.
ನಿನಗೆ ಜಾಸ್ತಿ.
ಎಷ್ಟು?
ಇವ್ರು ಹೇಳ್ತಿದ್ದಾರೆ ನನಗೆ ಜಾಸ್ತಿ ಅಂತ. ನನಗೆ ಜಾಸ್ತಿ ಅಂತ ಹೇಳ್ತಿದ್ದಾರೆ ಫ್ರೆಂಡ್ಸ್. ನೋಡುವ, ಎರಡು, ನಾಲ್ಕು, ಆರು, ಎಂಟು, 10 ಫ್ರೆಂಡ್ಸ್ ನನಗೆ ಬಂದದ್ದು.
ನಮ್ಮಿಬ್ರಲ್ಲಿ ಐದೈದು ಉಂಟು ಫ್ರೆಂಡ್ಸ್.
ನನಗೆ ಮತ್ತೆ ಪ್ರಫುಲ್ಲನಿಗೆ ಐದೈದು, ಇವನಿಗೆ 10. ಗೆದ್ದದ್ದು ಇವನು. ಗೇಮು ಫಿನಿಶ್ ಆಗಿದೆ. ಗೇಮಲ್ಲಿ ಫಸ್ಟ್ ಇವನು ಬಂದಿದ್ದಾನೆ, ಸೆಕೆಂಡ್ ನಾನು ಮತ್ತೆ ಪ್ರಫುಲ್ಲ ಈಕ್ವಲ್ ಆಗಿದೆ, ಐದೈದು. ನಾವಿಬ್ಬರು ಚಾಕ್ಲೇಟ್ ಗೆದ್ದಿದ್ದೇವೆ. ಇವನು 10 ಚಾಕ್ಲೇಟ್ ಗೆದ್ದಿದ್ದಾನೆ. ಇದರಲ್ಲಿ ವಿನ್ನರ್ ಇವನೇ.
20.
ಚಾಕ್ಲೇಟ್ ಇದ್ದದ್ದು 20 ಚಾಕ್ಲೇಟ್, ಅದರಲ್ಲಿ ಐದೈದು ನಾನು ಮತ್ತೆ ಪ್ರಫುಲ್ಲ. 10 ಚಾಕ್ಲೇಟ್ ಇವನು ಒಬ್ಬನೇ ಗೆದ್ದಿದ್ದಾನೆ. <laughs> ನಿಮಗೆ ಸ್ವಲ್ಪನಾದರೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆಗೆ ಶೇರ್ ಮಾಡಿ. ಹಾಗೆ ಈ ಫಸ್ಟ್ ಟೈಮ್ ನಮ್ಮ ವಿಡಿಯೋನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.
ಮರಿಬೇಡಿ. ಪಕ್ಕದಲ್ಲಿ ಒಂದು ಬೆಲ್ ಉಂಟು, ಟನ್ ಅಂತ ಬೆಲ್.
<laughs>
Bye friends.